ವಿಶ್ವವಿಖ್ಯಾತ ಮೈಸೂರು ದಸರಾ ಅಂಗವಾಗಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಸಾಹಸಮಯ ಕ್ರೀಡೆ ಮತ್ತು ಮನರಂಜನೆ ನೀಡುವ ಸರ್ಕಸ್ ಪ್ರದರ್ಶನವನ್ನು ಮೈಸೂರಿನ ಕಾರಂಜಿ ಕೆರೆ ಬಳಿಯ ಕುದುರೆ ಉದ್ಯಾನವನದಲ್ಲಿ ಏರ್ಪಡಿಸಲಾಗಿದೆ. ಸರ್ಕಸ್ ಪ್ರದರ್ಶನಕ್ಕೆ ಶಾಸಕ ತನ್ವೀರ್ ಸೇಠ್ ನಿನ್ನೆ ಚಾಲನೆ ನೀಡಿದರು. ಸರ್ಕಸ್ನಲ್ಲಿ ಎತ್ತರದ ಉಯ್ಯಾಲೆಯಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರುವುದು, clown chair, Chinese shaking ladder, Russian weight lifting, comic juggling, ನೃತ್ಯ, ಸೈಕಲ್ ಡ್ರಿಫ್ಟ್, ಗ್ರೂಪ್ ಸೈಕಲ್, ವಿವಿಧ ಬಗೆಯ ಯೋಗಾಸನಗಳು ಸಾಹಸ ಪ್ರದರ್ಶನಕ್ಕೆ ನೆರೆದಿದ್ದ ಪ್ರೇಕ್ಷಕ ಸಮೂಹ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿತು. ಬಳಿಕ ತನ್ವೀರ್ ಸೇಠ್, ಜೆನಿ ಸರ್ಕಸ್ ಎಂಬುದು ಮನರಂಜನೆಯಲ್ಲ, ಅದೊಂದು ಸಾಹಸಮಯ ಕಲೆ. ಜನರಿಗೆ ಮನರಂಜನೆ, ಧೈರ್ಯ, ಉತ್ಸಾಹ ಮತ್ತು ಶಕ್ತಿ ತುಂಬುವ ಪ್ರೇರಣಾ ಕೆಲಸಗಳನ್ನು ಸರ್ಕಸ್ ಮಾಡುತ್ತದೆ ಎಂದು ತಿಳಿಸಿದರು.
ಜಿಲ್ಲಾಡಳಿತ ಸಜ್ಜಾಗಿದ್ದು, ಯುವ ಸಂಭ್ರಮ ವಿದ್ಯಾರ್ಥಿಗಳ ಒಂದು ಸಮೂಹ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದೆ. ಇಂಥ ಕಾರ್ಯಕ್ರಮಗಳು ನಮ್ಮ ಈ ನಗರದಲ್ಲಿ ಆಯೋಜನೆ ಆಗಿರುವಂಥದ್ದು ಅತ್ಯಂತ ಸಂತಸ ತಂದಿದೆ.
ಜೆಮಿನಿ ಸರ್ಕಸ್ ಫ್ಯಾನ್ಸ್ ಅಸೋಸಿಯೇಷನ್ ಅಧ್ಯಕ್ಷ ನಾಗೇಶ್, 40 ದಿನಗಳವರೆಗೆ ಸರ್ಕಸ್ ನಡೆಯಲಿದ್ದು, ಪ್ರತಿದಿನ ಮಧ್ಯಾಹ್ನ 1 ಗಂಟೆ, ಸಂಜೆ 4 ಮತ್ತು 7 ಗಂಟೆ ಸೇರಿದಂತೆ ದಿನದಲ್ಲಿ 3 ಪ್ರದರ್ಶನ ಇರಲಿದೆ.
150 ರೂಪಾಯಿ, 250 ರೂಪಾಯಿ, 350 ರೂಪಾಯಿ, 400 ರೂಪಾಯಿ.
ಮುಂಗಡವಾಗಿ ಬುಕ್ ಮೈ ಶೋ ಮೂಲಕ ಆನ್ಲೈನ್ನಲ್ಲಿ ಟಿಕೆಟ್ ಕಾಯ್ದಿರಿಸಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಆ ಸಾಹಸಗಳನ್ನ ನೋಡಿದ್ದೊಂದು ಎಂಟರ್ಟೈನ್ಮೆಂಟು ಭಾಳ ಚೆನ್ನಾಗಿರುತ್ತೆ.